Siddapura ಕೊಲೆ ಪ್ರಕರಣ, ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಆಗ್ರಹಿಸಿ ಪ್ರತಿಭಟನೆ.
ಅವಳ ವಿಷಯಕ್ಕೆ ಹೋದಾರಲ್ಲ ನನ್ನ ಗಂಡ, ಅವಳೊಂದು ಬಾರಿ ಕೂಡ ಬೈದಾರಲ್ಲ ನನ್ನ ಗಂಡ. ಅವಳಿಗೊಂದು ಸುತ್ತಿ ಅವಳನ್ನ ಚೀತು ಅಂದಾರಲ್ಲ, ಅವಳದ್ದೆಲ್ಲ ನನ್ನ ಗಂಡ ನಿಲ್ಲಲ್ಲಾಗಿತ್ತು. ಅಂತ ಗಂಡನ ಜೀವನೇ ತಪ್ಪು ಹೋಗ್ಬಿಟ್ಲು. ಅವಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಅವಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಜೀವಾವಧಿ ಶಿಕ್ಷೆ ಅಂದು ಮತ್ತೆ 5 ವರ್ಷಕ್ಕೆ ಮನೆ ಕಳಿಸ್ತಾರೆ. ಮತ್ತು ನನ್ನ ಮನೆ ಮೇಲೆ ನನ್ನ ಮಕ್ಕಳಿದ್ದಾವೆ.
ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ನಡೆದ ಕೊಲೆ ಹಾಗೂ ಕೊಲೆ ಯತ್ನ ಪ್ರಕರಣವನ್ನು ಖಂಡಿಸಿ ಸಾರ್ವಜನಿಕರಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಸಿದ್ದಾಪುರದ ವಸಂತ ನಾಯ್ಕ ಅವರ ಕೊಲೆ ಹಾಗೂ ಮಹೇಶ್ ಮತ್ತು ಕುಮಾರ್ ಅವರ ಮೇಲೆ ನಡೆದ ಕೊಲೆ ಯತ್ನ ಪ್ರಕರಣಕ್ಕೆ ಸಂಬಂಧಿಸಿ ಮಹೇಶ್ ಪತ್ನಿ ಸುಚಿತ್ರಾ ಅವರ ತಂದೆ ಲೋಕನಾಥ್ ಹಾಗೂ ಜ್ಯೋತಿಷಿ ಕಮಲಾಕರ್ ಗ್ಯಾಂಗ್ವೇ ಈ ಕೃತ್ಯಕ್ಕೆ ಕಾರಣವೆಂದು ಆರೋಪಿಸಲಾಗಿದೆ. ಪ್ರಕರಣದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಮೃತರ ಕುಟುಂಬಸ್ಥರು ಹಾಗೂ ವಿವಿಧ ಸಂಘಟನೆಗಳು ಒತ್ತಾಯ ಮಾಡಿವೆ. ಈ ಹಿನ್ನೆಲೆ ಬ್ರಹ್ಮಶ್ರೀ ನಾರಾಯಣ ಗುರುಧರ್ಮ ಪರಿಪಾಲನಾ ಸಂಘದಿಂದ ಶಿರಸಿ ಶಾಸಕ ಭೀಮಣ್ಣ ನಾಯ್ಕ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ಸಿದ್ದಾಪುರ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಜನರು ಆರೋಪಿಗಳ ವಿರುದ್ಧ ಹಾಗೂ ಪೊಲೀಸ್ ವ್ಯವಸ್ಥೆಯ ವಿರುದ್ಧ ಧಿಕ್ಕಾರ ಕೂಗಿ ನ್ಯಾಯಕ್ಕಾಗಿ ಆಗ್ರಹಿಸಿದರು.
ಅಯ್ಯೋ, ನನ್ನ ತಾಯಿಗಿದ್ದಾಳೆ ನಾ ಒಬ್ಬಳೇ ಮಗಳು, ನನ್ನ ತಾಯಿಗಿದ್ದಾಳೆ ಒಬ್ಬಳೇ ಮಗಳು. ನನ್ನ ಮದುವೆ 10 ವರ್ಷಕ್ಕೆ ಅದೇ ದೇವ್ರೊಂದು ಕಾಯಿಲೆ ಕಸಲೆ ಕೊಟ್ಟು ತೊಡೆ ಮೇಲೆ ಬೆಡ್ ಮೇಲೆ ನನ್ನ ಗಂಡ ಹೇಳ್ತಾ 2 ದಿನ ಮಾತಾಡು. ನಾನು ಅಯ್ಯೋ ದೇವ್ರೇ, ನಂಗೆ ಯಾಕೆ ಹಿಂಗೆ ಮಾಡಿದೆ ಅಂತ ದೇವ್ರ ಬೈಕಿದ್ದೆ. ಈ ಪಾಪಿ ಮುಂಡೆ ಗಂಡ್ರು, ಈ ಪಾಪಿ ಮುಂಡೆ ಗಂಡ್ರು ಅವ್ರ ಜೀವನ ಅವ್ರ ಸುಖಕ್ಕೋಸ್ಕರ ನನ್ನ ಗಂಡನ ಜೀವನ ತೆಗೆದ್ಬಿಟ್ರು. ದೇವ್ರೇ, ನನ್ನ ಗಂಡನ ಜೀವನ ತೆಗೆದ್ಬಿಟ್ರು. ನನ್ನ ಮುದ್ದು ಮಗಳು ಹುಟ್ಟೇಳೆ ಅಂದರು. ಮುದ್ದು ಮಗಳಿಗೆ ಮೇಕಪ್ ಮಾಡ್ತಿದ್ರು, ಲಿಪ್ಟಿಕ್ ಬಡಿಸ್ತಿದ್ರು. ನನ್ನ ಮಗಳನ್ನೇ ನೋಡರು, ನನ್ನ ಮಗಳನ್ನೇ ನೋಡರು. ದೇವ್ರೇ, ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಶಿಕ್ಷೆ ಆಗಲಿ. ನನ್ನ ದುಡಿಯೋ ಗಂಡನ
ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಲ್ವಾ? ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಲ್ವಾ? ಶಿಕ್ಷೆ ಆಗ್ಬೇಕಲ್ವಾ? ಜೊತೆ ಯಾವುದೇ ರಾಜಕೀಯ ವ್ಯಕ್ತಿಗಳಿದ್ರು ಕೂಡ ಅವ್ರಿಗೂ ಕೂಡ ಶಿಕ್ಷೆ ಆಗ್ಬೇಕಲ್ವಾ? ಹೌದಲ್ವಾ? ಯಾವ ರಾಜಕೀಯ ವ್ಯಕ್ತಿ ಇರ್ಬೋದು, ಯಾವ ದೊಡ್ಡ ವ್ಯಕ್ತಿಗಳಿರ್ಬೋದು, ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ವಾ? ಯಾವುದೇ ಕಾರಣಕ್ಕೂ ಯಾರು ಬಿಡಬಾರ್ದು ಇದರಲ್ಲಿ. ಮತ್ತು ಮುಂದೆ ಆಗಬಾರ್ದು. ಇದು ಒಂದು ಮಾದರಿ ಆಗ್ಬೇಕು. ಹಾಗೆ ಈ ಒಂದು ತಾಲೂಕಿನ ಠಾಣಾಧಿಕಾರಿಗಳು ಕೂಡ ಇನ್ನು ಮುಂದೆ ಎಚ್ಚೆತ್ತುಕೊಂಡು. ಹೌದು, ಇದು ಬಡತನದ ಮೇಲೆ ಇಂಥದ್ದು ಟಾರ್ಗೆಟ್ ಆಗ್ತಾ ಇದೆ. ಇವರ ಈ ಆರೋಪಿಗಳ ರಕ್ಷಣೆಯಲ್ಲಿ ಯಾರೇ ನಿಂತರೂ ನಾವು ಬಿಡೋದಿಲ್ಲ. ಬಿಡ್ತೀರಾ?
ಅವಳ ಬೆಂಬಲಕ್ಕೆ ಯಾರು ಬಂದ್ರು ಅವಳು ಒಳಗೆ ಹಾಕ್ರಿ. ಅವಳ ಬೆಂಬಲಕ್ಕೆ ಅವಳ ತಾಯಿ ತಂದೆ ಬಂದ್ರು ಒಳಗೆ ಹಾಕ್ರಿ. ಆ ತಾಯಿ ತಂದೆ ಒಳಗೆ ಹಾಕ್ರಿ.
ಪೊಲೀಸ್ ಠಾಣಾಧಿಕಾರಿಗಳ ಧಿಕ್ಕಾರ! ಪೊಲೀಸ್ ಧಿಕ್ಕಾರ. ಈ ಒಂದು ಪ್ರಕರಣದಲ್ಲಿ ನಮಗೆ ಅನ್ಯಾಯ ಮಾಡಿರ್ತಕ್ಕಂಥ ಠಾಣಾಧಿಕಾರಿಗಳಿಗೆ ಧಿಕ್ಕಾರ.
ಅವಳ ತಾಯಿಗೆ ಹೇಳ್ದಂತೆ ನಮ್ಮ ಬಾವರು ಹೋಗಿ ನನ್ನ ಹೆಂಡತಿ ನನ್ನ ಮಕ್ಳು ಖರ್ಚಿಗೆ ಹೋಗ್ಯಾಳಲ್ಲ, ಹೆಂಡತಿ ಹೋಗ್ಯಾಳೆ ಕಳಿಸ್ರಿ ಕಳಿಸ್ರಿ. ಅವಳು ಎರಡು ಮಾತು ಕೇಳ್ತೀನಿ ಅಂತ ಅವ್ಳ ತಾಯಿಗೆ ಹೇಳ್ದಂತೆ, ಅವಳೆಲ್ಲೇ ಹೋಗ್ಯಾಳೆ, ನೀನು ಜೀವನ ಮಾಡೋಣ ಕಳ್ಸಿ.